ಹಲೋ ಎಲ್ಲರಿಗೂ ನಮಸ್ಕಾರ. ಕನ್ನಡಿಗ ಕೆ ಎಲ್ ರಾಹುಲ್ ಅವರ ಭರ್ಜರಿ ಇನ್ನಿಂಗ್ಸ್ನೊಂದಿಗೆ ಡೆಲ್ಲಿ ಕ್ಯಾಪಿಟಲ್ಸ್ ಜಯವನ್ನು ಸಾಧಿಸಿದೆ ಅಂತಲೇ ಹೇಳ್ಬೋದು. ಸೊ ಮೊದಲು ಸ್ಟಾರ್ಟಿಂಗ್ನಲ್ಲಿ ನಾಲ್ಕು ವಿಕೆಟ್ ಬೇಗ ಬಿದ್ದರೂ ಸಹ ಆರ್ ಸಿ ಬಿಗೆ ಮ್ಯಾಚ್ ಗೆಲ್ಲೋದಕ್ಕೆ ಆಗೋದಿಲ್ಲ. ಅದಕ್ಕೆ ರಾಹುಲ್ ಅವರು ಇನ್ನಿಂಗ್ಸೇ ಕಾರಣ ಅಂತಲೇ ಹೇಳ್ಬೋದು. ಸೊ ಒಂದು ಮಳೆ ಬಂದಾಗಿನಿಂದ ಹೊಡೆದ ರಾಹುಲ್ ಅವರು ನಿಲ್ಲಿಸಲೇ ಇಲ್ಲ ಅಂತಲೇ ಹೇಳ್ಬೋದು. So D L S par score cross ಮಾಡೋದಕ್ಕೆ ಆ ಓವರ್ನಲ್ಲಿ ಸಖತ್ತಾಗಿಯೇ ಬೆಂಡೆತ್ತಾರೆ ಅಂತಲೇ ಹೇಳ್ಬೋದು. ಅಲ್ಲೇ ಮೊಮೆಂಟಮ್ ಶಿಫ್ಟ್ ಆಯಿತು. ಹೆಜಲ್ವುಡ್ ಅವ್ರಿಗೆ ಸಖತ್ತಾಗಿಯೇ ಬೆಂಡೆತ್ತಿದ್ರು ಅಂತಲೇ ಹೇಳ್ಬೋದು ಕೆ ಎಲ್ ರಾಹುಲ್ ಅವರು. ಕೊನೆ ತನಕ ಇದ್ದು ಡೆಲ್ಲಿಗೆ ಮ್ಯಾಚನ್ನು ಫಿನಿಶ್ ಮಾಡಿ ಕೊಡ್ತಾರೆ ಕೆ ಎಲ್ ರಾಹುಲ್ ಅವರು. ಅಜಯ್ ತೊಂಬತ್ಮೂರು ರನ್ not out ಆಗಿ ಉಳಿತಾರೆ. ಸೊ ಮ್ಯಾಚ್ನಲ್ಲಿ ಏನೇನಾಯ್ತು ಅಂತ ಸಣ್ಣದಾಗಿ ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಪಟ ಪಟ ಸ್ಟಾರ್ಟ್ ಮಾಡೋಣ. ಸೊ ಟಾಸ್ ಗೆದ್ದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಬಾಲಿಂಗ್ ಆಯ್ಕೆ ಮಾಡ್ಕೊಳ್ಳುತ್ತೆ. ಸೊ ಚಿನ್ನಸ್ವಾಮಿಯಲ್ಲಿ ಆಲ್ಮೋಸ್ಟ್ ಎಲ್ಲ ಚೇಸ್ ಮಾಡೋಕೆನೆ ಇಷ್ಟಪಡ್ತಾರೆ, ಚೇಸಿಂಗೇನೆ ಅನುಕೂಲ ಇದೆ ಅಂತಲೇ ಹೇಳ್ಬೋದು. ಸೊ ಹೇಗೆ ಸ್ಟಾರ್ಟ್ ಸಿಕ್ತು ಅಂದರೆ ಟಾಸ್ ಲಾಸ್ ಆಗಿದ್ರು ಪರವಾಗಿಲ್ಲ ಅನ್ನೋ ರೇಂಜಿಗಿತ್ತು. ಯಾಕಂದರೆ ಮೂರು ಓವರ್ಗೆ ಐವತ್ತ್ಮೂರು ರನ್ ಕ್ರಾಸ್ ಆಗಿದ್ರು ಆರ್ ಸಿ ಬಿ ತಂಡ. ಫಿಲಿಪ್ ಸಾಲ್ಟ್ ಹದಿನೇಳು ಬಾಲ್ನಲ್ಲಿ ಮೂವತ್ತೆರಡು ರನ್ ಹೊಡೆಯುತ್ತಾರೆ. ಸ್ಟಾರ್ಕ್ ಒನ್ ಸ್ಟಾರ್ಕ್ ಅವರ ಒಂದೇ ಓವರ್ನಲ್ಲಿ ಮೂವತ್ತು ರನ್ ಬಂದಿತ್ತು. ಆ ಥರದ ಅಬ್ಬರದ ಬ್ಯಾಟಿಂಗ್ ಮಾಡ್ತಾಯಿದ್ರು ಫಿಲಿಪ್ ಸಾಲ್ಟ್ ಅವರು. ನಾಲ್ಕು ಬೌಂಡ್ರಿ ಹಾಗೂ ಮೂರು ಸಿಕ್ಸ್ ಸಹಿತ ಮೂವತ್ತೇಳರಲ್ಲಿ ಬ್ಯಾಟಿಂಗ್ ಆಡ್ತಾಯಿದ್ರು. ಅನ್ಫಾರ್ಚುನೇಟ್ಲಿ ರನ್ ಔಟ್ ಆಗಬೇಕಾಗಿ ಬರುತ್ತೆ. ಒಂದು ರನ್ಔಟ್ ಮ್ಯಾಚನ್ನು ಚೇಂಜ್ ಮಾಡ್ತು ಅಂತಲೇ ಹೇಳ್ಬೋದು. ದೊಡ್ಡ ಸಾಕ್ಷಿ ಇವತ್ತೇ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅದ್ರವರೆಗೂ ಚೆನ್ನಾಗೇ ಆಡ್ತಿದ್ದ ಆರ್ ಸಿ ಬಿ ತಂಡಕ್ಕೆ ಒಂದು ರನ್ಔಟ್ ಶಾಕ್ನ ಕೊಡ್ತು ಅಂತಲೇ ಹೇಳ್ಬೋದು. ಬ್ಯಾಕ್ ಟು ಬ್ಯಾಕ್ ವಿಕೆಟ್ಗಳು ಹೋಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರು ಕೂಡ ಕ್ರೀಸ್ನಲ್ಲಿ ಜಾಸ್ತಿ ಹೊತ್ತು ನಿಲ್ಲೋದಿಲ್ಲ. ಅದಾದ ಬಳಿಕ ಸಾಲ್ಟ್ ರನ್ಔಟ್ ಆದ ಬಳಿಕನೇ ಪಡಿಕ್ಕಲ್ ಬರ್ತಾರೆ. ಸ್ಟ್ರಗಲ್ ಮಾಡಿ ಸ್ಟ್ರಗಲ್ ಮಾಡಿ ಕೊನೆಗೆ ಎಂಟು ಬಾಲ್ ಒಂದು ರನ್ ಹೊಡೆದು ಔಟ್ ಆಗ್ತಾರೆ. ಇದರೊಂದಿಗೆ ಅರವತ್ತ ನಾಲ್ಕಕ್ಕೆ ಎರಡು ವಿಕೆಟ್ ಕಳೆದುಕೊಳ್ಳುತ್ತೆ. ಇನ್ನು ಕೊಹ್ಲಿ ಸಖತ್ತಾಗಿ ಕಾಣ್ತಾ ಇದ್ರು, ಅವರು ಕೂಡ ಔಟ್ ಆಗ್ತಾರೆ. ಎರಡು ಸಿಕ್ಸ್ ಹಾಗೂ ಒಂದು ಬೌಂಡ್ರಿ ಸಹಿತ ಇಪ್ಪತ್ತೆರಡು ರನ್ ಮಾಡಿದ್ರು. ವಿಪ್ರಾಜ್ ನಿಗಮ್ ಅವ್ರಿಗೆ ಒಂದು ಸಿಕ್ಸ್ ಹೊಡೆದಿದ್ರು, ಅದೇ ಓವರ್ನಲ್ಲಿ ಔಟ್ ಆಗಿಬಿಡ್ತಾರೆ ಆಮೇಲೆ. ಸೊ ಅದಾದ ಬಳಿಕ ಲಿವಿಂಗ್ ಸ್ಟೋನ್ ಅವರು ಕೂಡ ಮೋಹಿತ್ ಶರ್ಮಾ ಅವ್ರಿಗೆ ಔಟ್ ಆಗ್ತಾರೆ. ಇದರೊಂದಿಗೆ ತೊಂಬತ್ತೊಂದಕ್ಕೆ ನಾಲ್ಕು ವಿಕೆಟನ್ನು ಕಳೆದುಕೊಂಡು ಬಿಡ್ತಾರೆ ಆರ್ ಸಿ ಬಿ ತಂಡ. ಅರವತ್ತ ಒಂದ್ ಒಂದರವರೆಗೂ ಝೀರೋದಲ್ಲೇ ಇದ್ದ ಆರ್ ಸಿ ಬಿ ತೊಂಬತ್ತೊಂದಕ್ಕೆ ನಾಲ್ಕು ಸಡನ್ ಕೊಲ್ಯಾಪ್ಸ್ ಆಗ್ತಾರೆ. ಅದಾದ ಬಳಿಕ ಕೂಡ ಕೊಲ್ಯಾಪ್ಸ್ ನಿಲ್ಲೋದಿಲ್ಲ. ಜಿತೇಶ್ ಶರ್ಮಾ ಬೇಗ ಔಟ್ ಆಗ್ತಾರೆ. ನೂರ ಎರಡಕ್ಕೆ ಐದು ವಿಕೆಟನ್ನು ಕಳೆದುಕೊಳ್ತಾರೆ. ಇವರು ಕೂಡ ಸ್ಟ್ರಗಲ್ ಇನ್ನಿಂಗ್ಸ್ ಸ್ಟ್ರಗಲ್ ಮಾಡಿದ್ರು ಅಂತಲೇ ಹೇಳ್ಬೋದು. ಹನ್ನೊಂದು ಬಾಲ್ ಮೂರು ರನ್ ಹೊಡಿತಾರೆ. ಅಕ್ಷರ್ ಪಟೇಲ್ ಅವರ ಕ್ಯಾಪ್ಟನ್ಸಿನ ಮೆಚ್ಚಲೇಬೇಕು, ಅಷ್ಟು ಅವರ್ ಸ್ಪಿನ್ನರ್ಸ್ಗೆ ಇಳಿಸಿದ್ದಾರೆ. ಸೊ ಸ್ಪಿನ್ಗೆ ಹೆಲ್ಪ್ ಇದ್ದದನ್ನು ಗಮನಿಸಿ ಫುಲ್ ಸ್ಪಿನ್ ಆಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಕೃಣಾಲ್ ಪಾಂಡ್ಯ ಮತ್ತು ಪತಿದಾರ್ ಅವರಿಂದ ಸ್ವಲ್ಪ ಹೆಲ್ಪ್ ಮಾಡೋ ಪಾರ್ಟ್ನರ್ಶಿಪ್ ಬರೋ ಥರ ಕಾಣ್ತು. ಆದರೆ ಅದು ಕೂಡ ಕುಲ್ದೀಪ್ ಬ್ರೇಕ್ ಹಾಕಿದ್ರು ಪತಿದಾರ್ ಅವರನ್ನ ಔಟ್ ಮಾಡೋ ಮುಖಾಂತರ. ವಿಪ್ರಾಜ್ ನಿಗಮ್ ಅವರು ಕೊನೆಗೆ ಕೃಣಾಲ್ ಪಾಂಡ್ಯ ಅವರನ್ನ ಔಟ್ ಮಾಡ್ತಾರೆ. ಸೊ ಇದರೊಂದಿಗೆ ಆರ್ ಸಿ ಬಿ ನೂರ ಇಪ್ಪತ್ತೈದಕ್ಕೆ ಏಳು ವಿಕೆಟ್ ಕಳೆದುಕೊಂಡು ನೂರ ಐವತ್ತು ಮಾಡಲ್ವೇನೋ ಅನ್ನುವ ರೇಂಜಿಗೆ ಇತ್ತು. ಅದನ್ನು ಸುಳ್ಳು ಮಾಡಿದ್ದು ಅಂದರೆ ಟಿಮ್ ಡೇವಿಡ್ ಅವರ ಇನ್ನಿಂಗ್ಸು. ಟಿಮ್ ಡೇವಿಡ್ ಸಖತ್ ಫಿನಿಷರ್ ಆಗಿ ಮೂಡಿ ಬರ್ತಾ ಇದ್ದಾರೆ ಆರ್ ಸಿ ಬಿ ತಂಡಕ್ಕೆ. ಕೊನೆಯಲ್ಲಿ ಇವತ್ತು ಕೂಡ ಕ್ವಿಕ್ ಫೈರ್ ತರ್ಟಿ ಸೆವೆನನ್ನು ಹೊಡೆದು ನೂರ ಅರವತ್ತ್ಮೂರು ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ ಆರ್ ಸಿ ಬಿ ತಂಡಕ್ಕೆ. ನಾಲ್ಕು ಸಿಕ್ಸ್ ಹಾಗೂ ಎರಡು ಬೌಂಡ್ರಿ ಸಹಿತ ಮೂವತ್ತೇಳು ರನ್ನನ್ನು ಹೊಡೆದು ಫಿನಿಶ್ ಚೆನ್ನಾಗಿಯೇ ಮಾಡಿಕೊಡ್ತಾರೆ. ಒಂದು ಫೈಟ್ ಕೊಡ್ಬೋದು ಅಂತ ಭರವಸೆಯನ್ನು ಕೊಡ್ತಾರೆ ಬೌಲರ್ಸ್ಗಳಿಗೆ. ಸೊ ನೂರ ಅರವತ್ನಾಲ್ಕು ರನ್ ಬೆನ್ನತ್ತಿದ ಡಿ ಸಿ ತಂಡಕ್ಕೂ ಕೂಡ ಶಾಕ್ ಮೇಲೆ ಶಾಕ್ ಬಿತ್ತು ಅಂತಲೇ ಹೇಳ್ಬೋದು. ಮೊದಲು ಡುಪ್ಲೆಸಿ ಔಟ್ ಆದರೆ ಅದರ ಬಳಿಕ ಜೇಕ್ ಫ್ರೇಸರ್ ಮೆಕ್ಗರ್ಕ್ ಭುವನೇಶ್ವರ್ ಕುಮಾರ್ಗೆ ಔಟ್ ಆಗ್ತಾರೆ. ಅಭಿಷೇಕ್ ಪೋರೆಲ್ ಅವ್ರನ್ನು ಕೂಡ ಭುವನೇಶ್ವರ್ ಕುಮಾರ್ ತೆಗಿತಾರೆ. ಇಲ್ಲಿ ತನಕ ಎಲ್ಲನೂ ಚೆನ್ನಾಗಿತ್ತು. ಅಕ್ಷರ್ ಪಟೇಲ್ ಅವರು ಕೂಡ ಬೇಗ ಔಟ್ ಆಗ್ತಾರೆ, ಹದಿನೈದು ರನ್ ಗಳಿಸಿ ಸುಯಶ್ ಶರ್ಮಾ ಅವರಿಗೆ. ಐವತ್ತೆಂಟಕ್ಕೆ ನಾಲ್ಕು ವಿಕೆಟನ್ನು ಇವರು ಕೂಡ ಸ್ಟಾರ್ಟಿಂಗ್ನಲ್ಲೇ ಕಳ್ಕೊಂಡಿದ್ರು. ಸೊ ಆರ್ ಸಿ ಬಿ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು, ಇಷ್ಟು ಕಡಿಮೆ ರನ್ ಚೇಸ್ ಮಾಡೋದಿದ್ರು ಕೂಡ, ಡಿಫೆಂಡ್ ಮಾಡೋದಿದ್ರು ಕೂಡ. ಸೊ ಹಾಗಾಗಿ ಬೌಲರ್ಸ್ಗೆ ಒಂದು ಕ್ರೆಡಿಟ್ ಹೋಗಲೇಬೇಕು ಖಂಡಿತವಾಗ್ಲೂ. ಚಿನ್ನಸ್ವಾಮಿಯಲ್ಲಿ ನೂರ ಅರವತ್ತ್ಮೂರು ಚೇಸ್ ಮಾಡೋ ಡಿಫೆಂಡ್ ಮಾಡೋದು ಅಂದರೆ ಅದು ಸುಲಭದ ಮಾತಲ್ಲ, ಅಷ್ಟು ಸಖತ್ತಾಗಿ ಟ್ರೈ ಮಾಡಿದ್ರು. ಅಲ್ಲಿಗೆ ರಾಹುಲ್ ಎಂಟ್ರಿ ಆಗುತ್ತೆ. ಸೊ ಒಂದು ಚಾನ್ಸ್ ಕೂಡ ಸಿಗುತ್ತೆ ರಜತ್ ಪಾಟಿದಾರ್ ಅವರಿಂದ, ಒಂದು ಟಫ್ ಚಾನ್ಸು ಡ್ರಾಪ್ ಆಗುತ್ತೆ. ಅದೇನಾದರೂ ಔಟ್ ಆಗಿದ್ರೆ ಖಂಡಿತವಾಗ್ಲೂ ಈ ಮ್ಯಾಚ್ ಆರ್ ಸಿ ಬಿನೇ ವಿನ್ ಆಗ್ತಿತ್ತು ಅಂತಲೇ ಹೇಳ್ಬೋದು. ಸ್ಟಬ್ಸ್ ಜೊತೆ ಒಳ್ಳೊಳ್ಳೆ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಈ ಪಾರ್ಟ್ನರ್ಶಿಪ್ನಿಂದಲೇ ಡಿ ಸಿ ವಿನ್ ಆಯಿತು ಅಂತಲೇ ಹೇಳ್ಬೋದು. ಸೊ ಅಷ್ಟೊಂದು ಫಾಸ್ಟ್ ಏನು ಬಂದಿರಲಿಲ್ಲ ಸ್ಟಾರ್ಟಿಂಗ್ನಲ್ಲಿ. ಸೊ ಸ್ಟ್ರಗಲ್ ಆಗ್ತಾ ಇತ್ತು ಇಬ್ಬರ ನಡುವೆನೂ ಕೂಡ. ಸೊ ಒಂದು ಮಳೆ ಬರುತ್ತೆ, ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಡಿ ಎಲ್ ಎಸ್ ಪಾರ್ ಸ್ಕೋರ್ಗಿಂತ ಒಂದು ಹತ್ತು ಹನ್ನೆರಡು ರನ್ ಕಮ್ಮಿ ಇರ್ತಾರೆ. ಸೊ ಆವಾಗ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ರಾಹುಲ್, ಕೊನೆ ತನಕನೂ ನಿಲ್ಲಿಸೇ ಎಲ್ಲ ಮ್ಯಾಚನ್ನು ಮುಗಿಸೇ ಬಿಡ್ತಾರೆ ಅಂತಲೇ ಹೇಳ್ಬೋದು. ಐವತ್ತ್ಮೂರು ಬಾಲ್ನಲ್ಲಿ ತೊಂಬತ್ತ್ಮೂರು ಅಜೇಯರಾಗಿ ಉಳಿತಾರೆ. ಮತ್ತೊಂದು ಹತ್ತು ರನ್ ಎಕ್ಸ್ಟ್ರಾ ಇದ್ದರೆ ಹಂಡ್ರೆಡೇ ಆಗ್ತಿತ್ತು ಖಂಡಿತವಾಗ್ಲೂ. ಸೊ ಆರು ಸಿಕ್ಸ್ ಹಾಗೂ ಏಳು ಬೌಂಡ್ರಿ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಎಂಥ ಕಮ್ಬ್ಯಾಕ್ ಮಾಡಿದ್ದಾರೆ ರಾಹುಲ್ ಅವರು ಇಂಟರ್ನ್ಯಾಷನಲ್, ಹಾಗೆಯೇ ಇವಾಗ I P L ಕೂಡ ಸಖತ್ತಾಗಿರೋ ಕಮ್ಬ್ಯಾಕನ್ನು ಮಾಡಿದ್ದಾರೆ ಕೆ ಎಲ್ ರಾಹುಲ್ ಅವರು. ಅವ್ರಿಗೆ ಸಖತ್ತಾಗಿರೋ ಸಾಥ್ ಕೂಡ ಕೊಡ್ತಾರೆ ಸ್ಟಬ್ಸ್ ಅವರು. ಇಪ್ಪತ್ತ್ಮೂರು ಬಾಲ್ನಲ್ಲಿ ಮೂವತ್ತೆಂಟು, ನೂರ ಹನ್ನೊಂದು ರನ್ಗಳ ಪಾರ್ಟ್ನರ್ಶಿಪ್ ನೆರವಿನಿಂದ ಡಿ ಸಿ ಭರ್ಜರಿಯಾಗಿ ಮ್ಯಾಚನ್ನು ವಿನ್ ಆಗ್ತಾರೆ, ಇನ್ನು ಎರಡು ಓವರ್ ಬಾಕಿ ಇರುವಾಗಲೇ. ಸೊ ಒಂದೊಳ್ಳೆ ಎಫರ್ಟ್ಸ್ ಅಂತಲೇ ಹೇಳ್ಬೋದು ಬಾಲಿಂಗ್ ಕಡೆ ಬರೋದಾದರೆ, ಯಾಕಂದರೆ ಜಾಸ್ತಿ ಏನು ರನ್ ಚೇಸ್ ಮಾಡೋದಕ್ಕೆ ಇರೋದಿಲ್ಲ. ಸೊ ವಿನ್ ಆಗೋ ಮ್ಯಾಚೇ ಆಗಿತ್ತು ಆಲ್ಮೋಸ್ಟು, ಯಾಕಂದರೆ ಆ ಕ್ಯಾಚ್ ರಾಹುಲ್ ಏನಾದರೂ ಹಿಡಿದಿದ್ರೆ ವಿನ್ ಆಗ್ತಾಯಿದ್ರು. ಹಾಗೆಯೇ ಮತ್ತೊಂದೆರಡು ವಿಕೆಟು ಮಿಡ್ಲ್ ಓವರ್ಸ್ನಲ್ಲಿ ಏನಾದರೂ ಬಿದ್ದರೆ ಖಂಡಿತವಾಗ್ಲೂ ಮ್ಯಾಚ್ ಆರ್ ಸಿ ಬಿ ಕಡೆನೇ ಬರ್ತಾಯಿತ್ತು. ರಾಹುಲ್ ಅವರಿಂದನಂತೂ ಸಖತ್ತಾಗಿರೋ ಕಮ್ಬ್ಯಾಕ್ ಆಗಿದೆ ಈ ಸೀಸನ್ನಲ್ಲಿ ಅಂತಲೇ ಹೇಳ್ಬೋದು. So second seventy plus score ಆಗಿದೆ ಇದು ಈ ಸೀಸನ್ನಲ್ಲಿ. ಆಡಿರೋದೇ ಮೂರು ಪಂದ್ಯ, ಮೂರು ಪಂದ್ಯದಲ್ಲೂ ಚಿಂದಿಯಾಗಿ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾರೆ ಕೆ ಎಲ್ ರಾಹುಲ್ ಅವರು. ಸೊ ಇದು ಕಮ್ಬ್ಯಾಕ್ ಅಂದರೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಸೊ ರಾಹುಲ್ ಅವರ ಆಟ ನೋಡಿ ನಮಗೂ ಕೂಡ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಈ video. Always R C B ವಿರುದ್ಧನೇ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತಲೇ ಹೇಳ್ಬೋದು ರಾಹುಲ್ ಅವರು. ಸೊ ಇವತ್ತಿನ ಮಾತಿನ ಕುರಿತು ಏನಾಯಿತು, ಎಲ್ಲಿ ಏನು ತಪ್ಪಾಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಪ್ರಕಾರ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.